ನಿನ್ನೆಯಷ್ಟೇ modi ಸರ್ಕಾರದ ವಿಮಾ ಯೋಜನೆಗಳ ಅಸಲಿಯತ್ತು ಬಯಲಾಗಿದೆ. ಹೇಗೆ modi ಸರ್ಕಾರದ ವಿಮಾ ಯೋಜನೆಗಳ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿಸೋದಕ್ಕೆ ಬ್ಯಾಂಕ್ಗಳು ಜನರ ಒಪ್ಪಿಗೆಯನ್ನ ಪಡೆಯದೆಯೇ ಅವರನ್ನ ಅದಕ್ಕೆ ಸೇರಿಸ್ತಿವೆ, ಹೇಗೆ ಅವರ ಖಾತೆಯಿಂದ ಅವರಿಗೆ ಗೊತ್ತಿಲ್ಲದೇನೆ ವಿಮೆಯ ಪ್ರೀಮಿಯಂ ಕಟ್ಟಾಗ್ತಿದೆ ಅನ್ನೋದು article14.comನ ತನಿಖಾ ವರದಿಯಲ್ಲಿ ಬಹಿರಂಗ ಆಗಿತ್ತು. ಹೀಗೆ ಫಲಾನುಭವಿಗಳನ್ನ ಅವರು ಒಪ್ಪಿಗೆ ಇಲ್ಲದೆಯೇ ಸೇರಿಸುವಾಗ ಬ್ಯಾಂಕ್ಗಳೇ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡಿದ್ವು ಅನ್ನೋದು ಬೆಳಕಿಗೆ ಬಂದಿತ್ತು. ಈಗ modi ಸರ್ಕಾರದ ಇನ್ನೊಂದು ಭಾರಿ ಪ್ರಚಾರ ಪಡಿತಾ ಇರುವಂತಹ ಯೋಜನೆಯ ಸರದಿ. modi ಸರ್ಕಾರದ Pradhan Mantri Awas Yojana ಅರ್ಬನ್ ಭಾರಿ ಯಶಸ್ಸು ಗಳಿಸಿದೆ ಅಂತ ಅಬ್ಬರದ ಪ್ರಚಾರ ನಡೀತಾ ಇದೆ. 83% ಟಾರ್ಗೆಟ್ ಆಗ್ಲೇ ತಲುಪೇ ಆಗಿದೆ ಅಂತ ಸಂಭ್ರಮಿಸಲಾಗ್ತಾ ಇದೆ. ಆದ್ರೆ ನಿಜವಾಗಿಯೂ ಅರ್ಹರಿಗೆ ಮನೆಗಳು ಸಿಕ್ಕಿವೆಯಾ? ವಸತಿ ರಹಿತರ ಸಮಸ್ಯೆ ನಿಜವಾಗಿಯೂ 83% ನಿವಾರಣೆಯಾಗಿದೆಯಾ? ಹೇಗೆ ಈ ಯೋಜನೆ ಜಾರಿಯಾಗಿದೆ? ಎಷ್ಟು ಶೇಕಡ ಜನರಿಗೆ ಮಾತ್ರ ಈ ಒಂದು ಯೋಜನೆ ತಲುಪಿದೆ? ಎಷ್ಟು ಶೇಕಡ ಜನರಿಗೆ ಇನ್ನೂ ಮನೆ ಇಲ್ಲ? ಸರ್ಕಾರ ಹೇಳ್ಕೊಳ್ತಾ ಇರೋದಕ್ಕೂ ವಾಸ್ತವಕ್ಕೂ ಎಷ್ಟು ಅಂತರ ಇದೆ? ಎಲ್ರಿಗೂ ವಸತಿ ಅನ್ನುವಂಥ modi ಸರ್ಕಾರದ ಅಬ್ಬರದ ಯೋಜನೆ ಎಲ್ಲಿ ಬಂದು ನಿಂತಿದೆ? modi ಸರ್ಕಾರ ಹೇಳ್ಕೊಳ್ತಾ ಇರುವಂತಹ 83% ವಾಸ್ತವ ಏನು? ಈ ಬಗ್ಗೆ ನ್ಯೂಸ್ ಲಾಂಡ್ರಿಯ ಚಿಂತನ್ ಪಟೇಲ್ ಹಾಗೂ ವೈಭವ್ ಜೈನ್ ಅವರು ಮಾಡಿರುವಂತಹ ವಿಶೇಷ ವರದಿ ಬೆಳಕು ಚೆಲ್ಲಿದೆ. ಕಟು ವಾಸ್ತವಗಳನ್ನ ಎದುರಿಗೆ ತಂದಿಟ್ಟಿದೆ. Pradhan Mantri Awas Yojana ಅರ್ಬನ್ನ ಅಂಕಿಅಂಶಗಳು ಹೇಳ್ತಾ ಇರುವಂತಹ ಕಥೆನೇ ಬೇರೆ. Pradhan Mantri Awas Yojana ಅರ್ಬನ್ ನಿಶ್ಚಿತ ಗಡುವಿನ ನಂತರವೂ ಮುಟ್ಟಿರೋದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಮಾತ್ರ ಅಂತ ಹೇಳ್ತಿವೆ ಅಂಕಿಅಂಶಗಳು. 2015ರ ಜೂನ್ನಲ್ಲಿ modi ಸರ್ಕಾರ ಈ ಯೋಜನೆಯನ್ನ ಶುರು ಮಾಡ್ತು. ನಗರಗಳಲ್ಲಿನ ವಸತಿ ರಹಿತರಲ್ಲಿ ಮನೆಯ ಕನಸು ಬಿತ್ತಿದಂತಹ ಈ ಯೋಜನೆ ಬೆಳೆದದ್ದು ಮಾತ್ರ ಜೊಂಡು ಹುಲ್ಲು ಅನ್ನುವಂಥ ಸ್ಥಿತಿ. 2022ರ ವೇಳೆಗೆ ಎಲ್ರಿಗೂ ವಸತಿ ಅಂತ modi ಸರ್ಕಾರ ಅಬ್ಬರದಿಂದಲೇ ಹೇಳಿತ್ತು. 2024ರ ಡಿಸೆಂಬರ್ ವೇಳೆಗೆ 1,18,00,000 ಕುಟುಂಬಗಳಿಗೆ ಮನೆ ಒದಗಿಸುವಂತ ಭರವಸೆಯನ್ನ ನೀಡಲಾಗಿತ್ತು. ಆದ್ರೆ ಅದು ಈವರೆಗೆ ಸಾಧಿಸಿರೋದು ಟಾರ್ಗೆಟ್ನ 67.45% ಮಾತ್ರ. ಮತ್ತಿಲ್ಲಿ ಗಮನಿಸಬೇಕು, ಇದು ಸರ್ಕಾರ ಕೊಡ್ತಾ ಇರುವಂತಹ ಲೆಕ್ಕ. ಆದ್ರೆ ನಿಜ ಏನನ್ನೋದು ಗೊತ್ತಾದ್ರೆ modi ಸರ್ಕಾರ ಹೇಳೋದಕ್ಕೂ ಅದು ಕೊಡುವಂಥ ಲೆಕ್ಕಕ್ಕೂ ಇರುವ ವಾಸ್ತವಕ್ಕೂ ಎಷ್ಟೆಲ್ಲ ಅಂತರ ಅನ್ನೋದು ಅರ್ಥವಾಗ್ತಾ ಹೋಗುತ್ತೆ. ಹಾಗಾಗಿನೇ ಅದು ಒಂದ್ ವೇಳೆ ನಿಗದಿತ ಗಡುವಿನಲ್ಲಿ ಗುರಿ ಮುಟ್ಟಿದ್ರೂ ಯೋಜನೆ ಅನುಷ್ಠಾನದಲ್ಲಿನ ಹುಳುಕುಗಳು ಬೇಕಾದಷ್ಟಿವೆ. ತನ್ನ ಹಳೆ ವಿಧಾನದಲ್ಲಿ ಅಂದಾಜಿನ ಮೂಲಕ ಸರ್ಕಾರನೇ ಕೊಡುವಂತಹ ಅಂಕಿಅಂಶಗಳ ಪ್ರಕಾರ ಇರುವಂತಹ ಒಟ್ಟು ವಸತಿ ಬೇಡಿಕೆಯಲ್ಲಿಯೂ ಇಲ್ಲಿಯವರೆಗೆ ಅದು ಪೂರೈಸಿರೋದು 25.15% ಮಾತ್ರ. ಆದ್ರೆ ಕಾಗದದಲ್ಲಿರುವಂತಹ ಲೆಕ್ಕದಲ್ಲಿ ಅದು 67.45% ಪೂರೈಸಿರೋದಾಗಿ ಹೇಳ್ತಾ ಇದೆ. ಹೋಗ್ಲಿ, ಸರ್ಕಾರ ಹೇಳ್ತಾ ಇರುವಷ್ಟಾದ್ರೂ ಪೂರ್ಣ ಪ್ರಮಾಣದಲ್ಲಿ ಮುಗಿದಿದೆಯಾ ಅಂತ ಅಂದ್ರೆ ಅದೂ ಇಲ್ಲ.
ಸರ್ಕಾರ ಕೊಡ್ತಿರುವಂತಹ ಲೆಕ್ಕದಲ್ಲಿನ ಅರ್ಧಕ್ಕಿಂತ ಹೆಚ್ಚು ಮನೆಗಳ ವಿಚಾರದಲ್ಲಿ ನಿರ್ಮಾಣದ ಖರ್ಚು ಹಂಚಿಕೆಗೆ ಮಾತ್ರನೇ ತನ್ನ ಹೊಣೆ ಮುಗಿದಿದೆ ಅನ್ನುವಂಥ ರೀತಿಯಲ್ಲಿದೆ ಅದರ ನಡೆ. ಅದು ಅಲ್ಲದೆ ಈ ಯೋಜನೆಯಲ್ಲಿನ ಬಹುಪಾಲು ಮನೆಗಳು ಸರ್ಕಾರವೇ ಹೇಳ್ಕೊಳ್ತಾ ಇರೋ ಹಾಗೆ 83% ಮನೆಗಳು ನಗರ ಪ್ರದೇಶಗಳ ಭೂರಹಿತ ಬಡವರ ಪಾಲಿಗೆ ಇಲ್ಲವೇ ಇಲ್ಲ. ಬಿಹಾರ, ಆಂಧ್ರ ಪ್ರದೇಶ, ಮಣಿಪುರ, ಮಿಜೋರಾಂ, ಮೇಘಾಲಯ, ಸಿಕ್ಕಿಂ, ಅಂಡಮಾನ್ ಮತ್ತು ನಿಕೋಬಾರ್ ಮತ್ತು ಜಮ್ಮು ಮತ್ತು ಕಾಶ್ಮೀರಗಳಲ್ಲಿ ಮನೆಗಳು ಪೂರ್ಣಗೊಂಡಿರುವಂತಹ ಪ್ರಮಾಣ 50%ಕ್ಕಿಂತಲೂ ಕಡಿಮೆ. ಈಶಾನ್ಯ ರಾಜ್ಯಗಳಲ್ಲಂತೂ ಪರಿಸ್ಥಿತಿ ತೀರಾ ನಿಕೃಷ್ಟವಾಗಿದೆ. ಸರ್ಕಾರ ಬಡಾಯಿ ಕೊಚ್ಕೊಳ್ತಾ ಇರೋ ಪ್ರಕಾರ ಮಂಜೂರು ಮಾಡಲಾದಂತಹ 1,18,00,000 ಮನೆಗಳಲ್ಲಿ 80 ಲಕ್ಷಕ್ಕೂ ಹೆಚ್ಚು ಮನೆಗಳು ಈಗಾಗಲೇ ಪೂರ್ಣಗೊಂಡಿವೆ. ಕೇಳಿದ ಯಾರಿಗೆ ಆದ್ರೂ modi ಸರ್ಕಾರದ ಬಗ್ಗೆ ವಾವ್ ಅಂತ ಅನಿಸ್ಬಿಡ್ಬೇಕು. ಆದ್ರೆ ವಾಸ್ತವ ಹಾಗಿಲ್ಲ. 80 ಲಕ್ಷ ಮನೆಗಳು ಪೂರ್ಣಗೊಂಡಿವೆ ಅಂತ ಸರ್ಕಾರ ಹೇಳ್ಕೊಳ್ತಾ ಇರೋದು ಮಡಿಲ ಮೀಡಿಯಾಗಳಲ್ಲಿ ಮಿಂಚಿ ಜನರನ್ನ ಮರಳು ಮಾಡೋದಿಕ್ಕೆ ಮಾತ್ರ. ಒಂದ್ ವೇಳೆ ಇದು ಬರೀ ಬಡಾಯಿ ಆಗದೆ ನಿಜವಾಗಿಯೂ modi ಸರ್ಕಾರ ಸಾಧಿಸಿದ್ದೇ ಆಗಿದ್ರೆ ನಾವಿದನ್ನೇ ಮೆಚ್ಕೊಳ್ಬೇಕಾಗಿರುವಂತಹ ವಿಚಾರ ಆಗ್ತಿತ್ತು. ಯಾಕಂದ್ರೆ ಅಷ್ಟು ಮನೆಗಳು ಬಡವರ ಪಾಲಿಗೆ ದೊಡ್ಡ ಸಂಭ್ರಮವಾಗೋದು ಸಾಧ್ಯ ಆಯಿತು. ಆದ್ರೆ ಬಡವರ ಸಂಭ್ರಮವನ್ನ modi ಸರ್ಕಾರ ಯಾವತ್ತಾದ್ರೂ ಪ್ರಾಮಾಣಿಕವಾಗಿ ಬಯಸಿದ್ದಿದೆಯಾ? ವಾಸ್ತವ ಏನಂದ್ರೆ ನಗರ ಪ್ರದೇಶದ ಅತಿ ಹೆಚ್ಚಿನ ಬಡವರು ಈ ಯೋಜನೆಯ ಫಲಾನುಭವಿಗಳಾಗುವಂತಹ ಅವಕಾಶದಿಂದ ಹೊರಗೆ ಉಳಿದಿದ್ದಾರೆ. ಈ ಯೋಜನೆಯ ಅಡಿಯಲ್ಲಿ ಬಹುಪಾಲು ಮನೆಗಳು ಅಥವಾ ಸರ್ಕಾರವೇ ಹೇಳ್ಕೊಳ್ತಾ ಇರುವ ಹಾಗೆ 83% ಮನೆಗಳು ಭೂಮಿ ಹಣ ಎರಡೂ ಇದ್ದ ಕುಟುಂಬಗಳ ಪಾಲಾಗಿವೆಯೇ ಹೊರತು ನಗರಗಳಲ್ಲಿನ ನಿಜವಾದ ಬಡವರ ಪಾಲಿಗೆ ಮನೆಗಳು ಸಿಕ್ಕೇ ಇಲ್ಲ. ಇನ್ನು ಇದೇ ಯೋಜನೆ ಒಳಗಡೆ ಬರುವಂತಹ ಕೊಳಗೇರಿ ಪುನರ್ವಸತಿ ಯೋಜನೆ ಅಡಿ ಸರ್ಕಾರ ಮಂಜೂರು ಮಾಡಿರೋದು 2,96,000 ಮನೆಗಳನ್ನ ಮಾತ್ರ. ಇದು ಬೇಡಿಕೆ 20% ಅಷ್ಟೇ. Pradhan Mantri Awas Yojana ಅರ್ಬನ್ ಅಡಿಯ ಒಟ್ಟು ಫಲಾನುಭವಿಗಳಲ್ಲಿ ಈ ಪ್ರಮಾಣ ಕೇವಲ 2.5%. ದೇಶದಲ್ಲಿನ ನಗರ ಪ್ರದೇಶದ ವಸತಿ ಪರಿಸ್ಥಿತಿಯಲ್ಲಿನ ಮತ್ತೊಂದು ಸಮಸ್ಯೆ ಅಂತ ಅಂದ್ರೆ ವಸತಿ ಬೇಡಿಕೆಗೂ ಸರ್ಕಾರ ಕಲ್ಪಿಸ್ತಾ ಇರುವಂತಹ ವ್ಯವಸ್ಥೆಗೂ ಅಜಗಜಾಂತರ ಇದೆ ಅನ್ನೋದು. ಈಗಾಗಲೇ ಹೇಳಿದ ಹಾಗೆ ಹಳೆ ಶೈಲಿಯ ಅಂದಾಜಿನ ಪ್ರಕಾರ ಸರ್ಕಾರ ಇಷ್ಟು ಬೇಡಿಕೆ ಇದೆ ಅಂತ ಒಂದು ಲೆಕ್ಕ ಹಾಕತ್ತೆ. ಆ ಲೆಕ್ಕದಲ್ಲಿಯೂ ಸರ್ಕಾರ ಈವರೆಗೆ ವಸತಿ ವ್ಯವಸ್ಥೆ ಕಲ್ಪಿಸಲು ಸಾಧ್ಯವಾಗಿರೋದು ಬೇಡಿಕೆ 25.15% ಮಾತ್ರ. ಯೋಜನೆ ಅಡಿಯಲ್ಲಿ ಮಂಜೂರಾದಂಥ ಉಳಿದ ಮನೆಗಳನ್ನ 2024ರ ಕೊನೆಯ ವೇಳೆಗೆ ನಿರ್ಮಿಸಿತು ಅಂತಾನೆ ಅಂದುಕೊಂಡ್ರು. ಅದರಿಂದ ನೈಜ ಬೇಡಿಕೆ ಸುಮಾರು 37% ಮಾತ್ರ ಪೂರೈಸಿದಂತಾಗತ್ತೆ. ಅದಾದ ನಂತರವೂ ಸುಮಾರು 2,40,00,000 ಕುಟುಂಬಗಳು ಸೂರಿಲ್ಲದ ಕುಟುಂಬಗಳಾಗಿಯೇ ಉಳಿಯಲಿವೆ. modi ಸರ್ಕಾರದ ಅಬ್ಬರದ ಪ್ರಚಾರದ ಹಿಂದಿನ ವಾಸ್ತವ ಇದು, ವೈಭವದ ಹಿಂದಿರುವಂತಹ ಕತ್ತಲೆ ಇದು. G20 ಶೃಂಗಸಭೆಗೆ ವಿದೇಶಿ ಗಣ್ಯರು ಬಂದಾಗ ದೆಹಲಿ ಕೊಳಗೇರಿಗಳನ್ನ ಹಸಿರು ಹೊದಿಕೆಯಿಂದ ಮರೆಮಾಚಿದಂತಹ modi ಸರ್ಕಾರ ವೈಭವದ ಪೋಸ್ ಕೊಟ್ಟಿತ್ತಲ್ಲ, ಅದೇ ರೀತಿಯ ಕಥೆ ಇದು ಕೂಡ. 2011ರ ಜನಗಣತಿಯ ಪ್ರಕಾರ ಆಗಿನ ಒಟ್ಟು ಜನಸಂಖ್ಯೆಯ 31% ಅಂದ್ರೆ 37.7 ಕೋಟಿ ಮಂದಿ ನಗರ ಪ್ರದೇಶಗಳಲ್ಲಿ ನೆಲೆಸಿದ್ರು.
ನಂತರದ ದಶಕದಲ್ಲಿ ನಗರೀಕರಣ ಹೆಚ್ಚಿದೆ ಮತ್ತು ಈಗಿನ ಅಂದಾಜಿನ ಪ್ರಕಾರ ನಗರ ಜನಸಂಖ್ಯೆ 50 ಕೋಟಿ ಮೀರಿದೆ. 2030ರ ಹೊತ್ತಿಗೆ ನಗರ ಪ್ರದೇಶಗಳಲ್ಲಿ ವಾಸಿಸುವವರ ಪ್ರಮಾಣ ಒಟ್ಟು ಜನಸಂಖ್ಯೆಯ ಸುಮಾರು 40%ರಷ್ಟಾಗಲಿದೆ. ಇದರ ಪರಿಣಾಮವಾಗಿ ನಗರಗಳು ಜನದಟ್ಟಣೆಯಿಂದ ಕಿಕ್ಕಿರಿಯಲಿವೆ. ಈಗಾಗಲೇ ನಗರದಲ್ಲಿನ ಬಡವರನ್ನ ಕಾಡ್ತಾ ಇರುವಂತಹ ವಸತಿ ಹೀನತೆ ಸ್ಥಿತಿ ಇನ್ನೂ ಗಂಭೀರವಾಗಲಿದೆ. ಸರ್ಕಾರ ಕುಟುಂಬಗಳನ್ನ ಅವುಗಳ ಆದಾಯದ ಮೇಲೆ ಹೇಗೆ ವರ್ಗೀಕರಿಸುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ವಾರ್ಷಿಕ 3 ಲಕ್ಷಕ್ಕಿಂತ ಕಡಿಮೆ ಆದಾಯವುಳ್ಳ ಕುಟುಂಬಗಳು ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಅಂದ್ರೆ EWSಗೆ ಸೇರುತ್ತವೆ. 3 ಲಕ್ಷದಿಂದ 6 ಲಕ್ಷದವರೆಗಿನ ಆದಾಯ ಇರುವಂತಹ ಕುಟುಂಬಗಳು ಕಡಿಮೆ ಆದಾಯದ ಗುಂಪಿಗೆ ಅಂದ್ರೆ LIGಗೆ ಸೇರುತ್ತವೆ. ಆದಾಯ 6 ಲಕ್ಷದಿಂದ 18 ಲಕ್ಷದವರೆಗಿದ್ದಲ್ಲಿ ಮಧ್ಯಮ ಆದಾಯ ಗುಂಪಿಗೆ ಅಂದ್ರೆ MIGಗೆ ಸೇರುತ್ತವೆ. ದೇಶದ ಮೆಟ್ರೋಪಾಲಿಟನ್ ನಗರಗಳಲ್ಲಿ ಖಾಸಗಿ ರಿಯಲ್ ಎಸ್ಟೇಟ್ ಪ್ರಪಂಚ ನಿಗದಿಪಡಿಸಿರುವಂತಹ ಮನೆಗಳ ಬೆಲೆಯನ್ನು ನೋಡಿದ್ರೆ ಅವು ಆರ್ಥಿಕ ದುರ್ಬಲ ವರ್ಗ ಮತ್ತು ಕಡಿಮೆ ಆದಾಯದ ಗುಂಪಿನ ಕುಟುಂಬಗಳ ಕೈಗೆಟುಕುವಂತಹ ಸ್ಥಿತಿ ಇಲ್ಲ. ಅದರ ಪರಿಣಾಮವಾಗಿ ಅಂತಹ ಕುಟುಂಬಗಳು ಸೂರಿಲ್ಲದೆ ಅಮಾನವೀಯ ಸ್ಥಿತಿಯಲ್ಲಿ ಬದುಕುವಂತಹ ಸನ್ನಿವೇಶ ಇದೆ. ಹೀಗಿರುವಾಗ ಸರ್ಕಾರದ ಈ ಯೋಜನೆ ಅಂತಹ ಕುಟುಂಬಗಳಿಗೆ ನಿಜವಾದ ಅರ್ಥದಲ್ಲಿ ಆಸರೆಯಾಗಬೇಕಾಗಿತ್ತು, ಆಸರೆಯಾಗೋದು ಅಗತ್ಯವಾಗಿತ್ತು. ದುರಂತ ಅಂದ್ರೆ ಪ್ರಚಾರಕ್ಕೆ ಗಮನ ಕೊಡ್ತಾ ಸಮಯ ಕಳೀತಾ ಇರುವಂತಹ modi ಸರ್ಕಾರ ಸುಳ್ಳು ಹೇಳ್ಕೊಂಡೆ 10 ವರ್ಷಗಳನ್ನ ಕಳೀತು. ಈಗಲೂ ಅದೇ ಸುಳ್ಳುಗಳನ್ನೇ ಹೇಳ್ತಾ ಇದೆ. ಬಡವರಿಗೆ ಮನೆ ವಿಚಾರದಲ್ಲೂ ಕೂಡ ಅದು ಕೊಡ್ತಾ ಇರೋದು ಮರುಳು ಮಾಡುವಂಥ ಲೆಕ್ಕವನ್ನ. ನಗರ ಪ್ರದೇಶದ ದುರ್ಬಲ ವರ್ಗದ ಜನರ ನೆತ್ತಿಯ ಮೇಲೆ ಸೂರನ್ನೋದು ಇನ್ನೂ ಕನಸಾಗಿನೇ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.